ನಿಜವಾದ ಆಟ ಅಂದರೆ ಇವತ್ತು ಆ್ಯಕ್ಚುಲಿ ನಮ್ಮ ಬಿಗ್ ಬಾಸ್ ಅವರು ಕಾಲಿಗೊಂದು ಹೆಜ್ಜೆ ಅನ್ನುವಂಥ ಒಂದು ಆಟವನ್ನು ಅಂದರೆ ಟಾಸ್ಕನ್ನು ಕೊಟ್ಟಿದ್ದರು. ಅದರಲ್ಲಿ ನಿಮ್ಗೆ ಗೊತ್ತಿದೆ 5 ಲ್ಯಾಕ್ ಟಾರ್ಗೆಟನ್ನು ಕೊಡ್ತಾರೆ, 4 ಲ್ಯಾಕನ್ನು ಆರಾಮಾಗಿ ಗಳಿಸ್ಬಿಡ್ತಾರೆ ನಮ್ಮ ನಮ್ರತಾ ಮತ್ತು ವಿನಯ್, ಕಾರ್ತಿಕ್ಕು, ತುಕಾಲಿ, ಪ್ರತಾಪ್ 5 ಜನ ಸೇರಿ 4 ಲ್ಯಾಕನ್ನು ಗಳಿಸಿದ್ರೆ ಇನ್ನೊಂದು ಲಕ್ಷ ಬೇಕಾಗಿರುತ್ತೆ ಸ್ವಾಮಿ. ಎಸ್, ಅದಕ್ಕೆ sangeeta ಅವರು ಕೊನೆಯಲ್ಲಿ ಆಡ್ತಾ ಇರಬೇಕಾದ್ರೆ ಬಜಾರ್ ಹೊಡೆದು ಬಿಡುತ್ತೆ. ಆ್ಯಕ್ಚುಲಿ ತಾನೇನಾದ್ರೂ ಸೋತ್ಬಿಟ್ರೆ sangeeta ಬೇರೆ ಅಂದರೆ ಫಸ್ಟ್ ಹಿಂದಿನ ಟಾಸ್ಕ್ಗಳಲ್ಲೆಲ್ಲ ಗುಳೂ ಅಂತ ಕಣ್ಣೀರು ಹಾಕತ್ತಿದ್ಲು. ಆದರೆ ಇವತ್ತು ಏನೋ ಗೊತ್ತಿಲ್ಲ, ಒಂದು ಚೂರು ಹತ್ತಿಲ್ಲ. ಎಲ್ಲರೂ ಕೂಡ ಯಾರೂ ಕೂಡ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ, ಅದಕ್ಕೂ ಒಂದು ಚೂರು ಹತ್ತಿಲ್ಲ. ಓಕೆ, ಇದಾದ ನಂತರ ನಮ್ಮ ವರ್ತೂರವರ ಬಳಿ ಕೂತ್ಕೊಂಡು ಪ್ರತಾಪ್ ಅವರ ಬಗ್ಗೆ ಮಾತಾಡ್ತಾಳೆ sangeeta. ಯಾಕೋ ಗೊತ್ತಿಲ್ಲ, ತುಂಬ ಬೇಜಾರಲ್ಲಿದ್ದಾನೆ ಪ್ರತಾಪು ಅಂತ sangeeta ಮಾತಾಡ್ತಾಳೆ. ಇದಾದ ನಂತರ sangeeta ಚೆನ್ನಾಗಿ ನಿದ್ರೆ ಹೊಡಿತಾ ಇರ್ತಾಳೆ. ಬಿಗ್ ಬಾಸು ಭೋ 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 ಅಂತ ಸೌಂಡನ್ನು ಹಾಕ್ತಾರೆ. ಪ್ರತಾಪ್ ಓಡೋಗಿ, ದೀದಿ ದೀದಿ ನೀವು ಮಲಗ್ಬಿಟ್ಟಿದ್ರೆ ಅದಕ್ಕೇನೆ ನಾಯಿ ಸೌಂಡ್ ಹಾಕಿದ್ದಾರೆ, ಬಿಗ್ ಬಾಸ್ ಎದ್ದೇಳಿ ಅಂತ ಎಬ್ಸಿ ಕರ್ಕೊಂಡು ಬಂದರೆ ಆ್ಯಕ್ಚುಲಿ ಹೊರಗಡೆ ಬಂದ್ಬಿಟ್ಟು ಎಲ್ಲರ ಮುಂದ್ಗಡೆನೂ ಪ್ರತಾಪ್ ಮೇಲೆ ಕಂಪ್ಲೇಂಟ್ ಹೇಳ್ತಾಳೆ. ಏನಂತ, ಪ್ರತಾಪು ಆ್ಯಕ್ಚುಲಿ ಬಾತ್ರೂಮಲ್ಲಿ ಹೋಗ್ಬಿಟ್ಟು ಮಲ್ಕೊಬಿಟ್ಟಿದ್ದ, ಆದರೆ ನನ್ನನ್ನು ಬಂದು ಎಬ್ಬಿಸ್ತಾ ಇದ್ದಾನೆ ಮಲಗಿದೆಯಾ ಎದ್ದೇಳು ಅಂತ ಅಂದ್ಬಿಟ್ಟು ಪ್ರತಾಪ್ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ಪ್ರತಾಪು ತುಂಬ ರೈಸ್ ಆಗಿಬಿಡ್ತಾನೆ. ಯಾರಿಗೆ ಹೇಳ್ತಾ ಇದೀಯ ದೀದಿ ನೀನು, ನಾನೇನು ಬಾತ್ರೂಮಲ್ಲಿ ಮಲ್ಕೊಂಡಿದ್ನಾ, ನಾನು ಬಾತ್ರೂಮ್ಗೆ ಒಳಗಡೆ ಹೋದಾಗ ಅಲ್ಲಿ ಏನು ಮಾಡಬೇಕು ಅದು ಮಾಡ್ಕೊಂಡು ಬಂದಿದ್ದೀನಿ, ಅಲ್ಲೋಗಿ ಮಲ್ಕೊಳ್ಳುವಂಥ ಕ್ಯಾರೆಕ್ಟರ್ ನಂದಲ್ಲಮ್ಮ ಅಂತ ರೊಚ್ಚಿಗೆ ಎದ್ಬಿಡ್ತಾನೆ. ಅದಕ್ಕೆ ಆ್ಯಕ್ಚುಲಿ sangeeta ಏನಂತ ತಗೋಬೇಕು, ಅಲ್ಲ ನಾನು ಜೋಕ್ಸಾಗಿ ಹೇಳ್ತಾ ಇದ್ದೀನಿ, ಅದಕ್ಕೆ ಯಾಕೆ ಹಿಂಗೆ ಅಗ್ರೆಸಿವ್ ಆಗಿ ತೊಗೊಂಡಿದ್ಯಾ ಅಂತ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಎಸ್, ಇದು ಯಾವ ಮಟ್ಟಿಗೆ ಹೋಗ್ಬಿಡುತ್ತೆ ಜಗಳ ಅಂದರೆ, ಆ ಕಡೆ sangeeta ರೈಸ್ ಆಗ್ತಾ ಇರ್ತಾಳೆ, ಈ ಕಡೆ ಪ್ರತಾಪ್ ಡ್ರೋನ್ ಪ್ರತಾಪ್ ರೈಸ್ ಆಗ್ತಾ ಇರ್ತಾನೆ. ಅದ್ರ ಮಧ್ಯದಲ್ಲಿ ವಿನಯ್ ಬಂದ್ಬಿಟ್ಟು ಡಿಂಗ್ ಡ್ಯಾಂಗ್ ಡಿಂಗ್ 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 ಡ್ಯಾಂಗ್ ಅಂದ್ಬಿಟ್ಟು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿಗೆ ಅದೊಂದು ಕಂಪ್ಲೀಟ್ ಆಗುವಂಥ ಒಂದು ಸಂದರ್ಭಕ್ಕೆ ಬರುತ್ತೆ. ಎಸ್, ನಮ್ಮ ಈ ಡ್ರೋನ್ ಪ್ರತಾಪ್ಗೆ <clears throat> sangeeta ಅವರ ವರ್ತನೆ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡಿ.